ಏನಿದು? ತುಂಬ ದೊಡ್ಡ ತಪ್ಪಲೆ, ತುಂಬ ದೊಡ್ಡ ಬಾಕ್ಸು. ಇದೇನಿದು? ಎರಡು ಪ್ಲೇಟು, ಕೈಗೆ ಸಿಗ್ದಲೇ ಇರೋಷ್ಟು ಪ್ಲೇಟು, ಹಂಗೆ ಪುಟ್ ಪುಟ್ಟು ಲೋಟ,
ನೋಡಿ
ಹಂಗೆ ಇದೊಂದು ಬಿಂದಿಗೆ, ಒಂದು ಕ್ಯಾರಿಯರ್ ಬಾಕ್ಸು. ಓ ಚೇರ್ ನೋಡಿ, ಕೂತ್ಕೊಂಡ್ರೆ ಇದ್ರೊಳಗೆ ಮನ್ಸೇ ಬರಲ್ಲ. <laughs> ಇದು ಇದು ತುಂಬ ಚೆನ್ನಾಗಿರೋದು ಆ್ಯಕ್ಚುಲಿ.
ನೋಡಿ
ಮಜ್ಜಿಗೆ ಕಡಿಯೋದು. ಇದನ್ನೇನಂತಾರೆ, ಇದು ಗ್ರಿಪ್ಪರ್. ಇದು ಇದೊಂದು ಓಕೆ. ಇದೊಂದು ಒನ್ ಮೋರ್ ತಪ್ಪಲೆ. ಬಾಂಡ್ಲಿ ಬಾಂಡ್ಲಿ ಓ ಬಾಂಡ್ಲಿಲಿ ಇದು ಏನಾದ್ರು ತೇಲ್ಸೋದು, ಇದು
ನೋಡಿ, ಇದು ಇಡ್ಲಿ ಪಾತ್ರೆ,
ಚಪಾತಿ ಎತ್ತೋದು. ಓಹೋ, ಇದು ಸೂಪರ್. ಇದು ಇದೇನಿದು ಇಡ್ಲಿ ಪಾತ್ರೆನಾ?
ಇಡ್ಲಿ ಪಾತ್ರೆ
ಬಟನ್ ಇಡ್ಲಿ ಅವ್ರು ಏನಾರ ಇದನ್ನ ನೋಡಿದ್ರೆ ಬಟನ್ ಇಡ್ಲಿ ಮಾಡೋದ್ಬಿಟ್ಟು ಇದನ್ನೇ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ.
ನೋಡಿ
ತುಂಬಾ ದೊಡ್ಡ ಬಕೆಟು, ನೆಲ ಒರ್ಸಕ್ ಜಾಸ್ತಿ, ಬಟ್ಟೆ ಒಗ್ಯಕ್ಕೆ ಕಮ್ಮಿ.
ನೋಡಿ
ಇವು ಎರಡು ಆಸ್ it is.
ನೋಡಿ, ಇದು ಅನ್ನ ಹಾಕೊಳೋದು.
ಈ ವೆಯ್ಟ್ರಾ ಏನಿದು? ಹೂ, ಇದೆಲ್ಲ ಸಿಲ್ವರ್ ಐಟಮು.
ನೋಡಿ, ಇದು ಚೆನ್ನಾಗಿದೆ.
ಇದೇನಿದು?
ತಪ್ಪಲ.
ಪ್ಯಾನ್ ಥರ ಏನಾದ್ರು, ಈ ತಪ್ಪಲಲ್ಲ ಇದು, ಪ್ಯಾನ್ ಥರ ಏನಾದರೂ ಮಾಡ್ಕೊಳ್ಳೋದು. ಇದೊಂದು ಪ್ಯಾನ್ ಥರ ಇದೆ, ಇದು ಚೆನ್ನಾಗಿದೆ.
ಇದು ಪ್ಯಾನೆ
ಇದು ಪ್ಯಾನ್ ವಿತ್ ಲಿಡ್.
ನೋಡಿ,
ತೆಗಿ ತೆಗೀರಿ ಇದನ್ನ. ವಾವ್, ಎಲ್ಲಿ ಗ್ಯಾಸ್ ಸ್ಟೌವು, ಸಿಲಿಂಡರು.
ಗ್ಯಾಸ್ ನೋಡಿ.
ಈ ಕಡೆ ಇಡಿ, ಈ ಕಡೆ ಇಡಿ. ಇದೆಲ್ಲ ಇಷ್ಟೊಂದು ಗಟ್ಟಿ ಇದೆ, ಸೂಪರ್. ನೆಕ್ಸ್ಟ್ ಮಿಕ್ಸಿ ಬೇರೆ. ತುಂಬಾ ದೊಡ್ಡ ದೊಡ್ಡ ಜನ್ರೇಷನ್ ನಮ್ಮ ಇದು. ಆ್ಯಕ್ಚುಲಿ ಇಷ್ಟೆಲ್ಲ ಆಟ ಸಾಮಾನು. ತಿರ್ಗಿ ಈ ಕಡೆ. ಓ, ನೀವೇನಾ ಈ ಅಡುಗೆ ಮನೆಗೆ ಓನರು?
ಎಸ್ ಎಸ್
ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾವ್ ಮಾಡ್ತಾ ಇರೋ ಅರ್ಗೆ ವಾಂಗಿ ಬಾತ್.
ವಾಂಗಿ ಬಾತ್. ವಾಂಗಿ ಬಾತ್ಗೆ ಬರೀ ಅಕ್ಕಿ ಇದೆ ವಾಂಗಿಯಲ್ಲಿ. ಅದಾದ್ಮೇಲೆ ಬಾತ್ ಮಾಡೋದು ಯಾವಾಗ ನೀವು? ಆ್ಯಕ್ಚುಲಿ ನೀವು ಇಷ್ಟೆಲ್ಲ ಏನು ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀರಾ, ಇಷ್ಟು ಐಟಮ್ಸ್ ಏನಾರ ನಮ್ಮ ಜನ್ರೇಷನಲ್ಲಿ ನಮ್ಮ ಅಪ್ಪ ಅಮ್ಮನ ಏನಾದರೂ ನಾವು ಕೇಳ್ಬಿಟ್ಟಿದ್ದಿದ್ರೆ ನಾಯಿಗೆ ಹೊಡ್ದಂಗೆ ಹೊಡೆದು ಓಡಿಸಿರೋರು.
ಹಾ,
ಹೆಂಗೆ ಓಡಿಸಿರೋರು ಹೇಳು?
ನಾ ಹೇಳ್ಬಿಡ್ತಂಗೆ.
ನಾಯಿಗೆ ಹೊಡ್ದಂಗೆ ಹೊಡೆದು ಓಡಿಸಿರೋರು. ಯಾಕೆಂದರೆ ಕಲ್ಲು ಮಣ್ಣಲ್ಲಿ ಆಟಾಡ್ಕೊಂಡಿದ್ದಂಥ ನಮಗೆ ಇವೆಲ್ಲ ಎಲ್ಲಿಂದ ನೋಡಬೇಕು, ಎಲ್ಲೆಲ್ಲ ತಗೋಬೇಕು. ಜಾತ್ರೆಗೆ ಹೋದಾಗ ಕೊಡಿಸ್ತಾ ಇದ್ದೆ ಒಂದು ಜೊತೆ ಬಳೆ, ಒಂದು ಸರ, ಅಷ್ಟೇ ಅಷ್ಟೇ ನಮ್ಮ ಹಣೆ ಬರ. ನೀವು ತಿರುಗೊಳ್ಳಿ ಕಡಿಕೆ. ತುಂಬ ಲಕ್ಕಿಯೆಸ್ಟ್ ಜನ್ರೇಷನ್ ನಿಮ್ಮದು. ಕೇಳಿದ್ದೆಲ್ಲ ಕೊಡ್ಸೋ ಅಪ್ಪ ಅಮ್ಮ ನಾವು ಸಿಕ್ಕಿರೋದು ತಾನೇ ತಾನೇ? ಈ ಕಡೆ ನೋಡ್ಕೊಂಡಿಳಿ, ಹೌದಾ?
ಹಾ, ಹೌದು.